ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ BAJJI ಬೋಂಡ ಮಾಡ್ಕೊಂಡು ತಿಂದಿರ್ತೀರಿ. ಇವತ್ತು ನಾನು ಒಂದು ಗದಗ ಸ್ಪೆಷಲ್ ಬದನೆಕಾಯಿ BAJJI ಮಾಡ್ತಾಯಿದ್ದೀನಿ. ಗದಗಲ್ಲಿ ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ ಬದನೆಕಾಯಿ BAJJI ಮಾಡ್ತಾರೆ, ಅದು ಫೇಮಸ್ ಕೂಡ ಹೌದು. ಸೊ ಹಾಗಾಗಿ ಅದನ್ನು ತೋರಿಸ್ತಾ ಇದ್ದೀನಿ. ನಾನು ಟ್ರೈ ಮಾಡಿದೆ, ಆ ವಿಡಿಯೋ ಶೇರ್ ಮಾಡ್ಕೊಳಿಕತ್ತೇನೆ. ಹೆಂಗೆ ಮಾಡೋ ಅಂತ ನೋಡೋಣ ಬರ್ರಿ. Welcome back to Sanjeevana Adigemane. ಮೊದಲಿಗೆ ನಾವು ಒಂದು ಪೇಸ್ಟ್ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಹಸಿಮೆಣಸಿಕಾಯಿ ಸ್ವಲ್ಪ, ಕೊತ್ತಂಬರಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ ತೊಗೋಬೇಕು. ಈಗ ಅವನ್ನ ಸ್ವಲ್ಪ ಹುರ್ಕೊಳ್ಳೋಣಂತೆ. ಹಾಗಾಗಿ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ, ಎಷ್ಟು ಕ್ವಾಂಟಿಟಿ ಇರ್ತೋ ಅದ್ರ ತಕ್ಕಂಗೆ ಹಸಿಮೆಣ್ಸಿಕಾಯಿ ತೊಗೋಬೇಕಾಗ್ತದೆ. ಚೆಂದಾಗಿ ಹುರ್ಕೊಳ್ಳೋಣಂತೆ ಹಸಿಮೆಣ್ಸಿಕಾಯಿನ. ನನ್ನ ಎಲ್ಲ ವೀಡಿಯೋಗಳು ಹೆಂಗೆ ಬರ್ಲಿಕ್ಕತ್ತಾವ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ರಿ. ನಿಮಗೇನಾದ್ರಾಗ ಇಷ್ಟ ಆಗಿಲ್ಲ ಅಂದ್ರೆ ಅದನ್ನು ಸಹಿತ ಕಾಮೆಂಟ್ ಮಾಡಿರಿ. ಬದನೆಕಾಯ್ದ ಇನ್ನೊಂದು ಡಿಶ್ ಮಾಡೀನಿ, ತವಾ ಫ್ರೈ ಅಂತಂದು, ಅದನ್ನು ನೋಡಿರಿ. ನನ್ನ ವೀಡಿಯೋಗಳನ್ನ ಸ್ಕಿಪ್ ಮಾಡದೆ ನೋಡಿರಿ, ಅಂದರೆ ಹೆಂಗೆ ಮಾಡ್ಬೇಕಂತ ಗೊತ್ತಾಗ್ತದೆ. ಈಗ ನಾನು ಬೆಳ್ಳುಳ್ಳಿ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದು ಯಾಕೆ ಸ್ಪೆಷಲಪ್ಪ ಅಂತಂದರೆ, ಈ ನಾರ್ಮಲ್ ಬಜ್ಜಿಗಳು ಬೋಂಡಗಳನ್ನೆಲ್ಲ ನಾವು ಹಂಗೆ ಮಾಡ್ತೀವಿ, ಬಟ್ ಇದರಲ್ಲಿ ಮಸಾಲೆ ತುಂಬಿ ಮಾಡ್ತೀವಿ, ಅದೇ ಸ್ಪೆಷಲ್ ಇದ್ರದ್ದು. ಅದಕ್ಕೆ ಕರಿಬೇವು, ನೆಕ್ಸ್ಟ್ ಕರಿಬೇವು ಹಾಕ್ಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು. ಇದನ್ನು ನೀವು ಟ್ರೈ ಮಾಡಲೇಬೇಕು, ಮಸ್ತ್ ಇರ್ತದೆ ಇದು ತಿನ್ಲಿಕ್ಕೆ ಮಾತ್ರ. ಕಾಫಿ ಜೊತೆಗೆ, ಟೀ ಜೊತೆಗೆ ಸಖತ್ತಾಗಿರ್ತದೆ. ಅವು ಮೂರು ಹುರ್ಕೊಂಡ್ಮೇಲೆ ಗ್ಯಾಸ್ ಆಫ್ ಮಾಡಿರಿ. ಈಗ ನಾನು ಶುಂಠಿ ಹಾಕ್ಕೊಳಿಕತ್ತೀನಿ. ಇದೇನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೇಕಿದ್ರೆ ಹುರ್ಕೋಬೋದು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನು ನೆಕ್ಸ್ಟು ಮಿಕ್ಸಿ ಮಾಡ್ಕೋಬೇಕು. ಇದನ್ನೆಲ್ಲ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳಿಕತ್ತೀನಿ. ಸಣ್ಣಕ್ಕೆ ರುಬ್ಕೋಬೇಕು ಇದನ್ನು ಚೆಂದಾಗಿ. ಎಷ್ಟು ಸಣ್ಣ ರುಬ್ಕೋತೀವೋ ಅಷ್ಟು ಚೆನ್ನಾಗಿರ್ತದೆ ಇದು. ಈಗ ನೋಡಿರಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ, ಸ್ವಲ್ಪ ಉಪ್ಪು ಹಾಕ್ಕೊಳಿಕತ್ತೀನಿ, ರುಬ್ತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಬಬೇಕು. ಈಗ ನೋಡಿರಿ, ಇದನ್ನು ಕಟ್ ಮಾಡೋದೇ ಒಂದು ಸ್ಪೆಷಲ್ ಕಟ್ ಮಾಡ್ಬೇಕಾಗ್ತದೆ, ನಾರ್ಮಲಾಗಿ ಕಟ್ ಮಾಡೋ ಹಾಗಿಲ್ಲ ಇದನ್ನು. ಈಗ ನೋಡಿರಿ, ನಿಮಗೆ ನಾವು ಸ್ಪೆಷಲ್ ಟೈಪ್ ಕಟ್ ಮಾಡ್ಲಿಕ್ಕಾಗಲಿಲ್ಲ ಅಂದರೆ ಈ ರೀತಿ ಸಪ್ರೇಟ್ ಸಪ್ರೇಟಾಗಿಯೂ ಕಟ್ ಮಾಡ್ಕೊಳ್ಬಹುದು. ಇಲ್ಲ ಅಂತಂದರೆ ಈಗೇನು ಕಟ್ ಮಾಡ್ಲಿಕ್ಕತ್ತೇನಿಲ್ಲ, ಸ್ವಲ್ಪ ಸ್ಪೆಷಲಾಗಿ ಕಟ್ ಮಾಡ್ಬೇಕಾಗ್ತದೆ. ಈಗ ಒಂದು ಪೀಸ್ ಹಿಂಗೆ ಕಟ್ ಮಾಡೋಣ ಅಂತ ಫುಲ್ ಕಟ್ ಮಾಡಬೇಡ್ರಿ, ಮುಕ್ಕಾಲು ಭಾಗ ಕಟ್ ಮಾಡಿ ಅಲ್ಲಿ ಸ್ಟಾಪ್ ಮಾಡಿರಿ. ಮತ್ತು ನೆಕ್ಸ್ಟ್ ಇನ್ನೊಂದು ಥಿನ್ ಸ್ಲೈಸ್ ಕಟ್ ಮಾಡ್ಕೊಳ್ರಿ, ಅದನ್ನು ಫುಲ್ ಕಟ್ ಮಾಡ್ಕೊಳ್ರಿ. ಈಗ ನೋಡಿರಿ, ಹಿಂಗೆ ಕಟ್ ಮಾಡ್ಕೊಂಡಾಗ ಏನಾಗ್ತದೆ, ಜಾಯ್ನ್ ಆಗೇ ಇರ್ತವೆ, ಬಟ್ ಸ್ಯಾಂಡ್ವಿಚ್ ಥರ ಸ್ವಲ್ಪ ಓಪನ್ ಆಗಿರ್ತದೆ. ಇದು ಸಪ್ರೇಟ್ ಆಗಿರೋದು. ಇದೀಗ ಹಿಂಗೂ ತುಂಬಿ ಮಾಡ್ಬೋದು ಮಸಾಲೆನ. ಈಗ ನೋಡಿರಿ, ನಾನು ಸ್ಪೆಷಲ್ ಟೈಪ್ ಕಟ್ ಮಾಡ್ಕೊಂಡೆಲ್ಲ, ಲಾಸ್ಟಿಗೆ ಜಾಯಿನ್ ಇರ್ತದೆ, ಬಟ್ ಈಗ ಸ್ಯಾಂಡ್ವಿಚ್ ಥರ ಹಿಂಗೆ ನಡು ಮಧ್ಯೆ ಹಿಂಗೆ ಓಪನ್ ಇರ್ತದೆ. ಇದರಲ್ಲಿ ಮಸಾಲೆ ತುಂಬಬೇಕು ನಾವು. ಈಗ ನಾ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಕಟ್ ಮಾಡಿದರೆ BAJJI ಸಖತ್ತಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ. ಸೊ ಇದನ್ನೇ ಈ ರೀತಿ ಕಟ್ ಮಾಡೋದೇ ಪ್ರಿಫರ್ ಮಾಡ್ತೀನಿ ನಾನು. ಈಗ ನೋಡಿರಿ, ಇನ್ನೊಂದು ತೋರಿಸ್ತಾ ಇದ್ದೀನಿ. ಈಗ ಮುಕ್ಕಾಲು ಭಾಗ ನಾನು ಕಟ್ ಮಾಡ್ಕೊಂಡೆ, ಥಿನ್ ಸ್ಲೈಸ್ ಆಗಿರ್ಬೇಕು ಇವು. ನೆಕ್ಸ್ಟು ಇನ್ನೊಂದು ಥಿನ್ ಸ್ಲೈಸಿಗೆ ಫುಲ್ ಕಟ್ ಮಾಡ್ಕೊತಾ ಇದ್ದೀನಿ. ಹಂಗೆ ಕಟ್ ಮಾಡ್ಕೊಂಡಾಗ ನಮಗೆ ಈ ರೀತಿ ಸ್ವಲ್ಪ ಜಾಯಿನ್ ಇರ್ತದೆ, ಇನ್ನು ಉಳ್ಕಿದ್ದೆಲ್ಲ ಓಪನ್ ಇರ್ತದೆ. ಈ ರೀತಿಯಾಗಿ ನಮ್ಗೆ ಸಿಗ್ತದೆ. ಈಗ BAJJI ಮಾಡಲಿಕ್ಕೆ ನಾನು ಜರಡಿ ಹಿಡ್ಕೊಂಡು ಕಡ್ಲೆ ಹಿಟ್ಟು ತೊಗೊಳಿಕತ್ತೀನಿ.
ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದ್ರೆ ಖಾರ ಪುಡಿನ ಹಾಕ್ಕೋಬೋದು ಇದಕ್ಕೆ. ಆಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ಅಜ್ವಾಯಿನ ಕೈಯಲ್ಲೇ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೋತಾ ಇದ್ದೀನಿ. ಸೊ ಫ್ಲೇವರ್ ಬಿಡ್ತದೆ ಹಂಗೆ ಮಾಡೋದ್ರಿಂದ. ನಿಮಗಿದು ನಾನು ಮಸಾಲೆ ಸ್ಪೈಸಿ ಮಸಾಲೆ ಮಾಡ್ಕೊಂಡಿರೋದ್ರಿಂದ ಇದಕ್ಕೆ ನಾನು ಖಾರ ಪುಡಿ ಹಾಕ್ತಾಯಿಲ್ಲ. ನಿಮ್ಗೆ ಇನ್ನೂ ಖಾರ ಬೇಕಂದ್ರೆ ಖಾರ ಪುಡಿನೂ ಹಾಕ್ಕೊಳ್ಬೋದು. ಈಗ ಚೆಂದಾಗಿ ಮಿಕ್ಸ್ ಮಾಡಿ ನೋಡಿ ನೋಡಿ ನೀರು ಹಾಕ್ತಾ ಕಲಿಸ್ಬೇಕಾಗ್ತದೆ. ತೀರಾ ತಿಕ್ಕನು ಕಲಿಸ್ಬಾರ್ದು, ತೀರಾ ನೀರಾಗೂ ಕಲಿಸ್ಬಾರ್ದು, ಮಿಡ್ಲ್ ಕನ್ಸಿಸ್ಟೆನ್ಸಿ ಇರಬೇಕು. ಈ BAJJI ಒಳಗೆ ಅದು ಸ್ಪೈಸಿ ನಡು ಮಧ್ಯೆ ತಿನ್ನುವಾಗ ಸ್ಪೈಸಿ ಹಸಿಮೆಣ್ಸಿಕಾಯಿ ಎಲ್ಲ ಸಿಗೋದ್ರಿಂದ ಖಾರ ಖಾರಾಗೂ ಇರ್ತದೆ, ಹಾಗೆ ಕ್ರಂಚಿಯಾಗಿರ್ತದೆ, ಮಸ್ತ್ ಇರ್ತದೆ ಇದು. ಈಗ ನೋಡಿರಿ, ಈ ರೀತಿ ಕನ್ಸಿಸ್ಟೆನ್ಸಿ ಬಂತು. ಈಗ ಬದನೆಕಾಯಿನ ಅದ್ದಿ ಕರಿಲಿಕ್ಕೆ ಹಿಟ್ಟು ರೆಡಿ ಆಯಿತು. ಈಗ ನೆಕ್ಸ್ಟು ಬದನೆಕಾಯಲ್ಲಿ ಮಸಾಲೆ ಹೆಂಗೆ ತುಂಬೋದು ಅಂತ ನೋಡೋಣಂತೆ. ಈಗ ನೋಡಿರಿ, ಬದನೆಕಾಯಿ ಈ ರೀತಿ ಇರುತ್ತಲ್ಲ, ಈ ರೀತಿ ಸ್ಯಾಂಡ್ವಿಚ್ ಥರ ಹೆಂಗೆ ತುಂಬ್ತೀವಲ್ಲ ಹಾಗೆ ಹಿಂಗೆ ಓಪನ್ ಮಾಡಿಕೊಂಡು ಇದರಲ್ಲಿ ನಾವೇನು ಮಸಾಲೆ ಮಾಡಿ ಇಟ್ಕೊಂಡಿರ್ತೇವಲ್ಲ ಅದನ್ನು ಸ್ಪ್ರೆಡ್ ಮಾಡ್ಬೇಕು. ಹಿಂಗೆ ಚೆಂದಾಗಿ ಸ್ಪ್ರೆಡ್ ಮಾಡಿದ್ಮೇಲೆ ಅದನ್ನು ಕ್ಲೋಸ್ ಮಾಡಿ ಇಟ್ಕೊಳ್ಬೇಕು. ಈ ರೀತಿ ಎಲ್ಲನೂ ರೆಡಿ ಮಾಡಿ ಸಿಗ್ತೀನಂತೆ. ಹಾಗೆ ಈಗ ಓಪನ್ ಎರಡು ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹೆಂಗೆ ತುಂಬೋದು ಅಂತ ತೋರಿಸ್ತೀನಿ. ಈಗ ಇದ್ರ ಮೇಲೆ ಈ ರೀತಿ ಮಸಾಲೆ ಇಟ್ಟು ಸ್ಪ್ರೆಡ್ ಮಾಡಿ ಇನ್ನೊಂದೇನು ಪೀಸ್ ಇರುತ್ತಲ್ಲ, ಥಿನ್ ಸ್ಲೈಸ್ ಇರುತ್ತಲ್ಲ, ಅದನ್ನು ಇದ್ರ ಮೇಲೆ ಇಟ್ಕೊಂಡು ಕ್ಲೋಸ್ ಮಾಡಬೇಕು. ಅದಕ್ಕೆ ಇದು ಇದಕ್ಕಿಂತ ನಾವು ಅದೇನು ಫುಲ್ ಕಟ್ ಮಾಡಿರಲ್ಲ ಆ ಮೆಥಡೇ ಚೆನ್ನಾಗಿರ್ತದೆ ಮಾಡ್ಕೊಳಕ್ಕೆ ಬಜ್ಜಿನ. ಈಗ ನೋಡಿರಿ, ಎಣ್ಣೆ ಕಾದಿದೆ. ಈಗ ಮಸಾಲೆ ಏನು ತುಂಬಿರ್ತೇವಲ್ಲ ಆ ಬದನೆಕಾಯಿ ತೊಗೊಂಡು ಸ್ಲೈಸ್ ತೊಗೊಂಡು ಚೆಂದಾಗಿ ಹಿಟ್ಟಲ್ಲಿ ಅದ್ದಬೇಕು. ಎಕ್ಸೆಸ್ ಇದನ್ನು ತಕ್ಕೋತಾ ಇದ್ದೀನಿ ನಾನು ಟ್ಯಾಪ್ ಮಾಡಿ. ಈಗ ನೆಕ್ಸ್ಟು ಕಾದ್ರೆ ಎಣ್ಣೆಯಲ್ಲಿ ಹಾಕೋಣಂತೆ. ಅದೇ ರೀತಿ ಇನ್ನೊಂದನ್ನು ಹಾಕ್ತಾಯಿದ್ದೀನಿ. ನನ್ನ ಎಲ್ಲ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸ್ರಿ ನನ್ನ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ಗೂ ಹೇಳ್ರಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗೆ ಆಲ್ ಅಂತ ಒತ್ತಿರಿ, ಸೊ ನೋಟಿಫಿಕೇಷನ್ ಬರ್ತಾವೆ ನಿಮಗೆ. ಸ್ವಲ್ಪ ಎಣ್ಣೆನ ಹಿಂಗೆ ಮೇಲ್ಮೇಲೆ ಹಿಂಗೆ ಹಾಕ್ರಿ. ಸೊ ಅಂದರೆ ಎರಡು ಸೈಡ್ ಚೆಂದಾಗಿ ಫ್ರೈ ಆಗ್ತವೆ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಬಣ್ಣ ಬಂದದೆ. ಎರಡನ್ನೂ ತಿರುಗಿಸಿ ಹಾಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವಲ್ಲ ಗೋಲ್ಡನ್ ಬ್ರೌನ್ ಆಗಿ. ಈಗ ನಮ್ಮ BAJJI ರೆಡಿ ಆಯಿತು. ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹೊಂಬಣ್ಣ ಬಂದಿದೆ. ಇದು ಸಂಜೆ ಟೈಮಿಗೆ, ಮಳೆ ಬರುವ ಟೈಮಿಗಂತೂ ಮಸ್ತಾಗಿರ್ತದೆ ಕಾಫಿ ಟೀ ಜೊತೆಗೆ. ಈಗ ಬೇರೆ ಬೇರೆ ಸ್ಲೈಸ್ ಏನು ಜಾಯಿನ್ ಮಾಡಿದ್ವಲ್ಲ ಅದನ್ನು ಕರಿತಾ ಇದ್ದೀನಿ. ಈಗ ಅದನ್ನು ಈ ರೀತಿಯೇ ಕರ್ಕೊಳ್ಳೋದು. ಈಗ ಖಾರ ಖಾರ ಆಗಿರೋ ಬಿಸಿ ಬಿಸಿ ಗದಗ ಸ್ಪೆಷಲ್ ಬದನೆಕಾಯಿ BAJJI ರೆಡಿ. ನೆಕ್ಸ್ಟ್ ವಿಡಿಯೋದಾಗ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನಂತ. ಅಲ್ಲಿವರೆಗೂ ಬಾಯ್.